ಇವ್ ಅವತ್ತು ಇವತ್ತು ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಸುಸಜ್ಜಿತವಾದ ನಲವತ್ತು ಲಕ್ಷ ರೂಪಾಯಿ ಕೆನರಾ ಬ್ಯಾಂಕ್ ಅವರು ಅದನ್ನು ಸ್ಪಾನ್ಸರ್ ಮಾಡಿದ್ದಾರೆ.
ಇವತ್ತು ಎಕ್ಸ್ರೇ ಮಿಷನ್ ಲೋಕಾರ್ಪಣೆ ಆಯಿತು.
ಎಕ್ಸ್ರೇ ಮಿಷಿನನ್ನು ತೆಗೆದಿದ್ದೀವಿ. ಅದರಲ್ಲಿ ಏನು ಅಂತ ಹೇಳಿದ್ರೆ ಕ್ಯಾಸೆಟ್ ಹಾಕೋಂಗಿಲ್ಲ, ನೀವು ಯಾವುದೇ ರೀಲ್ ಅದನ್ನು ಪ್ರಿಂಟ್ಗೆ ಇದು ಡೈರೆಕ್ಟ್ ನಿಮಗೆ ಕಾಣುತ್ತೆ. ಇದರಿಂದ ಈಗಾಗಲೇ ಇನ್ನೂ ಎರಡು ಇನ್ನೂ ಅತ್ಯಾಧುನಿಕವಾದ ನಮ್ಮ ಹತ್ರ ಮಿಷಿನ್ ಇದೆ. ಅದ್ರ ಜೊತೆಗೆ ಇದು ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಏನಾಗಿದೆ, ನಮ್ಮ ಮಂಡ್ಯ ಓನ್ಲಿ ಮಂಡ್ಯ ಜಿಲ್ಲೆಯವರೆಲ್ಲ ಚಾಮರಾಜನಗರ, ಈ ಕಡೆ ಕೊಳ್ಳೇಗಾಲದಿಂದನೂ ಬರ್ತಾರೆ. ಈ ಕಡೆ ರಾಮನಗರ ನೋಡಿ, ಇಲ್ಲಿ ಈಗ ರಾಮನಗರ ಯಾವ ಊರಪ್ಪ ನಿಂದು? ನೋಡಿ, ರಾಮನಗರ ಜಿಲ್ಲೆಯವರು ಬರ್ತಾರೆ. ಈ ಕಡೆ ಕುಣಗಲ್ಲು ಅಂದರೆ ತುಮಕೂರು ಜಿಲ್ಲೆಯವರು ಬರ್ತಾರೆ. ಇದು ನಮ್ಮದು ಒಂಥರ ಸೆಂಟರ್ ಆಫ್ ಇದಾಗಿರೋದ್ರಿಂದ ನಾಲ್ಕು ಜಿಲ್ಲೆಯವರು ಬರೋದ್ರಿಂದ ಒತ್ತಡ ಜಾಸ್ತಿ. ಈಗ ನೋಡಿದರೆ ಒಂದು ದಿನಕ್ಕೆ ಔಟ್ ಪೇಷಂಟೇ ಎರಡು ಸಾವಿರ ಮೂರು ಸಾವಿರ ಜನ ಇದ್ದಾರೆ. ಆದ್ದರಿಂದ ಸರ್ಕಾರ ಎಲ್ಲ ರೀತಿಯ ಇನ್ನೂ ಅತ್ಯಾಧುನಿಕವಾದ ಆಸ್ಪತ್ರೆ ಮಾಡಬೇಕು ಅಂತೇಳಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಒದಗಿಸೋಕ್ಕೆ ಕ್ರಮ ಕೈಗೊಳ್ತೀವಿ.
ಅಂದರೆ ಯಾವ ಥರ ಕ್ರಮಗಳು ಕೈಗೊಂಡಿದ್ದೀರಾ ಸರ್ ಈಗ ನೀವು ಆಸ್ಪತ್ರೆ ಅಭಿವೃದ್ಧಿ ಮಾಡಲಿಕ್ಕೆ?
ಸರ್, ಸೀನಿಯರ್
ಈಗ ನಮಗೆ ಜಾಗ ಕೊರತೆ ಇದೆ. ಹಿಂದೆ ಅವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ, ತಮಿಳ್ನಾಡವರು, ತಮಿಳ್ ಕಾಲೋನಿಯವರು. ಅವ್ರದ್ದು ಜಾಗ ಸಿಕ್ಕಿದಿದ್ರೆ ಅವ್ರಿಗೆ ಆಲ್ರೆಡಿ ಐನೂರೈವತ್ತು ಮನೆ ಕಟ್ಟಿಕೊಟ್ಟಿದ್ದೀವಿ. ಆ ಜಾಗ ಸಿಕ್ಕಿದ್ರೆ ಒಂದು ನಲವತ್ತು ಕೋಟಿ ರೂಪಾಯಲ್ಲಿ ಇನ್ನಷ್ಟು ಸುಸಜ್ಜಿತವಾದ ಟ್ರಾಮ್ ಸೆಂಟ್ರು, ಹೃದಯ ಚಿಕಿತ್ಸೆಗೆ ಅದೊಂದು ಸೆಂಟ್ರನ್ನ ಮಾಡಬೇಕು ಅಂತ ಇದ್ವಿ. ಈಗ ಡಿ ಎಚ್ ಒ ಆಫೀಸನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅದು ಎಷ್ಟು ಎಕರೆ ಇದೆ ಅಂತ ಇದು ಮಾಡಿ ಅಂಡರ್ ಗ್ರೌಂಡ್ ಹಾಸಿ ಆ ಕಡೆ ಹೈವೇನ ದಾಟೋ ಥರ ಮಾಡಿ ಅಲ್ಲಿ ಆಸ್ಪತ್ರೆಯನ್ನು ಇನ್ನು ಎಕ್ಸ್ಟೆನ್ಷನ್ ಏನು ಮಾಡಬೇಕು ಅದನ್ನು ಚರ್ಚೆ ಮಾಡ್ತಾಯಿದ್ದೀವಿ. ಸರ್ಕಾರದ ಹಂತದಲ್ಲಿದೆ. ಶೀಘ್ರದಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಆಸ್ಪತ್ರೆನ ಅತ್ಯಾಧುನಿಕವಾಗಿ ನಾವು ಇಂಪ್ರೂವ್ ಮಾಡ್ತೀವಿ.
ಸರ್, ಒಂದಷ್ಟು ವೈದ್ಯರ ಕೊರತೆನೂ ಕೂಡ ಇದೆ ಅಂತೇಳಿ.
ಹೌದು, ಈಗ ನನಗೆ ನಮ್ಮ ಡೀನವರು ಹೇಳಿದ್ದಾರೆ, ಅವ್ರಿಗೆ ನಾನು ವಿಧಾನಸೌಧಕ್ಕೆ ಕರೆದಿದ್ದೀನಿ. ಅವರು ನಾವಿಬ್ಬರು ಹೋಗಿ ಮಂತ್ರಿಗಳ ಹತ್ರ ಮತ್ತು ಪ್ರಿನ್ಸಿಪಾಲ್ ಸೆಕ್ರೆಟರಿ ಹತ್ರ ಮಾತಾಡಿ ಅತಿ ಶೀಘ್ರದಲ್ಲೇ ಒಂದಷ್ಟು ಸಿಬ್ಬಂದಿಯನ್ನು ನಿಯೋಜಿಸೋದಕ್ಕೆ ಕ್ರಮ ಕೈಗೊಳ್ತೀವಿ.
ಸೀನಿಯರ್ ಡಾಕ್ಟ್ರುಗಳು ಜೂನಿಯರ್ ಡಾಕ್ಟ್ರು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ ಸರ್. ಸೀನಿಯರ್ ಡಾಕ್ಟ್ರು ಯಾರ ಕೈಗೂ ಸಿಗ್ತಾ ಇಲ್ಲ ಅಂತ ಆರೋಪ.
ನೋಡ್ರಿ, ಅದೆಲ್ಲ ದೇ ಇಡೀ ದೇಶದಲ್ಲೇ ಆ ಥರ ಇದೆ, ಆ ಥರ ಏನಿಲ್ಲ. ಕೆಲವೊಮ್ಮೆ ಏನಾಗ್ತದೆ, ನೀವು ಬಂದಾಗ ಅವರು ಊಟಕ್ಕೆ ಟಾಯ್ಲೆಟ್ಗೆ ಹೋಗಿದ್ರು ಬಿಟ್ಬಿಟ್ಟು ಹೊಟ್ಟೋಗವ್ರೆ ಅಂತೀವಿ. ಬಟ್ ಆ ಥರ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ನಡೆಯಲ್ಲ. ನಡೆದ್ರೆ ನರಸಿಂಹಮೂರ್ತಿಯವ್ರಿಗೆ ನಾನು ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ಏನು ಡ್ಯೂಟಿ ಅವರಲ್ಲಿ ಯಾವ ಸೀನಿಯರ್ ಡಾಕ್ಟ್ರುಗಳು ಜೂನಿಯರ್ಗೆ ಉದ್ಯೋಗನ ಹಸ್ತಾಂತರ ಮಾಡಿ ಹೋಗಬಾರ್ದು ಅಂತ ಹೇಳಿದ್ದೀನಿ. ಅವರು ಕೂಡ ಇಲ್ಲೇ ಇರ್ತಾರೆ ಪಾಪ, ನರಸಿಂಹಮೂರ್ತಿಯವರು ಇಲ್ಲೇ ಮತ್ತು ಚಂದ್ರಶೇಖರ್ ಅವರು ಕ್ರಮ ಕೈಗೊಳ್ತಾರೆ. ಆ ಥರ ಏನಾರ ಇದ್ದರೆ ನಮ್ಮ ಗಮನಕ್ಕೆ ತನ್ನಿ, ನಾವು ಕ್ರಮ ಕೈಗೊಳ್ತೀವಿ.
ಸರ್, ಶೌಚಾಲಯದ ಅವಶ್ಯಕತೆ ಇದೆ ಸರ್ ತುಂಬ.
Okay, thank you sir.
ಈಗ ನಮ್ಮ ಚಂದ್ರಣ್ಣವರು ಅವ್ರಿಗೆ ವಹಿಸ್ಕೊ ಅವರು ನಾವು ಫ್ರೀಯಾಗಿ ಸಮಾಜ ಸೇವೆ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದರೆ ಅವ್ರಿಗೆ ವಹಿಸ್ಕೊಡೋದಕ್ಕೆ ಕಾನೂನಲ್ಲಿ ಏನಿದೆ ಆ ರೀತಿ ಮಾಡಿ ಅಂತ ಹೇಳಿದ್ದೀವಿ. ಆ ಶೌಚಾಲಯನೂ ಕೂಡ ಒಂದು ಹೊಸದಾಗಿದೆ, ಹಳೆದಕ್ಕೂ ರಿನಿವೇಷನ್ ಮಾಡಿ ಅದನ್ನು ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ತೀವಿ.
Okay, thank you.